Surgoli ಅಂತುವಿನ ಕತೆ ಕೇಳದವರಾರು? ಅಂತು ಖ್ಯಾತ ದರೋಡೆಕೋರ. ಶ್ರೀಮಂತರ ಮನೆ ಲೂಟಿ ಮಾಡಿ ದುಡ್ಡು ಒಡವೆಯನ್ನೆಲ್ಲ ಬಡವರಿಗೆ ನೀಡುತ್ತಿದ್ದ. ಜನರ ಪಾಲಿಗೆ ಅಂತು ಬಡವರ ಬಂಧು, ಆಪತ್ ಬಾಂಧವನಾಗಿದ್ದ. ಸೂರ್ಗೋಳಿ ಅಂತುವಿಗೂ ಮತ್ತು shiriyara ಹತ್ತಿರದಲ್ಲಿರುವ ಕಲ್ಮರ್ಗಿಗೂ ನಿಕಟ ಸಂಬಂಧವಿದೆ. ಹೀಗಾಗಿಯೇ ಈ ಪ್ರದೇಶಕ್ಕೆ ಕಲ್ಮರ್ಗಿ ಎಂಬ ಹೆಸರು ಬಂತು. ಅಂತು ಅಮಾಸ್ಬೈಲ್ನಲ್ಲಿರುವ ಕೊಡ್ಗೆಯವರ ಮನೆಗೆ ಈ ರಾತ್ರಿ ದರೋಡೆಗೆ ಬರುತ್ತೇನೆ ಎಂದು ಮೊದಲೇ ತಿಳಿಸಿದ್ದ. ಆ ದಿನ ಬಂತು. ಹೇಗಾದರೂ ಮಾಡಿ ಅಂತುವನ್ನು ಹಿಡಿಯಲೇಬೇಕೆಂದು ಛಲತೊಟ್ಟ ಮನೆಯವರು ಗಟ್ಟಿಮುಟ್ಟಾದ ಇಪ್ಪತ್ತು ಜನರನ್ನು ಸೇರಿಸಿದ್ದರು. ರಾತ್ರಿ ಅಂತು ತನ್ನ ಸಹಚರರೊಂದಿಗೆ ದರೋಡೆಗೆ ಕೊಡಗಿಯವರ ಮನೆಗೆ ಬಂದಿದ್ದ. ಆವರಣಕ್ಕೆ ಬಂದ ಅವನನ್ನು ಹಿಡಿಯಲು ನೆಲದ ತುಂಬ ಹೊನ್ನೆಕಾಯಿಯನ್ನು ಹಾಕಿದ್ದರು. ಅಂತು ಒಳಗೆ ಬಂದವನೇ ಹೊನ್ನೆಕಾಯಿಯಿಂದಾಗಿ ಕಾಲು ಜಾರಿ ಬಿದ್ದ. ಮರೆಯಲ್ಲಿದ್ದ ಇಪ್ಪತ್ತು ಜನರು ಅಂತುವನ್ನು ಹಿಡಿಯಲು ಪ್ರಯತ್ನಿಸಿದರು. ಹತ್ತಿರದಲ್ಲಿದ್ದ ಕಲ್ಮರಿಗೆಯನ್ನು ಅಂತುವಿನ ಮೈಮೇಲೆ ಹಾಕಿದರು. ಅಂತು ತಡಮಾಡಲಿಲ್ಲ. ಕಲ್ಮರ್ಗಿಯನ್ನೇ ತಲೆ ಮೇಲೆ ಹೊತ್ತುಕೊಂಡು ತಪ್ಪಿಸಿಕೊಂಡ. mandarthi durgaparameshwariಯನ್ನು ಪ್ರಾರ್ಥಿಸಿ, ಈ ಕಷ್ಟದಿಂದ ನನ್ನನ್ನು ಪಾರು ಮಾಡಿದರೆ ನಿನ್ನ ಹೆಸರಿನಲ್ಲಿ yakshagana ಮೇಳವೊಂದನ್ನು ಕಟ್ಟುತ್ತೇನೆ ಎಂದು ಹರಕೆ ಹೊತ್ತು ಕತ್ತಲಲ್ಲಿ ಮರೆಯಾದ. ಕಲ್ಮರ್ಗಿಯನ್ನು ಮೈಮೇಲೆ ಹೊತ್ತುಕೊಂಡ ಸೂರ್ಗೋಳಿ ಅಂತು shiriyara ಹತ್ತಿರ ಬಂದು ಮೈಭಾರ ಹೆಚ್ಚಾದುದರಿಂದ ಕಲ್ಮರ್ಗಿಯನ್ನು ಅಲ್ಲೇ ನೆಲದ ಮೇಲೆ ಹಾಕಿದ. ಹೀಗಾಗಿಯೇ ಈ ಪ್ರದೇಶಕ್ಕೆ ಕಲ್ಮರ್ಗಿ ಎಂಬ ಹೆಸರು ಬಂತು. ಅಂತು ದಕ್ಷಿಣ ಕನ್ನಡದಲ್ಲೆಲ್ಲ ಸಂಚರಿಸಿ ಇಂಥ ದಿನ ಇಷ್ಟು ಗಂಟೆಗೆ ನಿಮ್ಮ ಮನೆಗೆ ದರೋಡೆಗೆ ಬರುತ್ತೇನೆ ಎಂದು ಸಮಯ ಕೊಟ್ಟು ಮುಂಚಿತವಾಗಿ ತಿಳಿಸಿಯೇ ಅಂತು ದರೋಡೆ ಮಾಡುತ್ತಿದ್ದ. ತಮ್ಮ ಮನೆಗೆ ದರೋಡೆಗೆ ಬರುತ್ತಾರೆ ಎಂದು ಮನೆಯವರು ಹೆದರಿ ಇದ್ದ ಬಿದ್ದ ಸಾಮಾನು, ದುಡ್ಡು, ಚಿನ್ನವನ್ನೆಲ್ಲ ಮನೆಯಲ್ಲೇ ಇಟ್ಟು ಆ ದಿನ ಬೇರೆಯವರ ಮನೆಯಲ್ಲಿ ಇರುತ್ತಿದ್ದರು. ಅಂತು ಮನೆ ದರೋಡೆ ಮಾಡಿ ಹೋದ ಮೇಲೆ ಮನೆಯವರು ತಮ್ಮ ಮನೆಗೆ ವಾಪಸ್ಸು ಬರುತ್ತಿದ್ದರು.